ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಈ ದಪ್ಪ ಮೆಣಸಿನ್ಕಾಯಿ ಉಪಯೋಗಿಸ್ಕೊಂಡು ಒಂದು ಸ್ಟಾರ್ಟರ್ ರೆಸಿಪಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಈಸಿ ಹಾಗೂ ಅತಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ತುಂಬ ಟೇಸ್ಟಿಯಾಗಿ ಸ್ಟಾರ್ಟರ್ಸ್ನ ಮಾಡ್ಬೋದು. ಎಷ್ಟೇ ಜನ ಬಂದ್ರೂ ಇದು ಕ್ವಿಕ್ಕಾಗಿ ಆಗೋಗುತ್ತೆ. ಏನೆಲ್ಲ ಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಈ ರೆಸಿಪಿ ಮಾಡೋದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಅಂದರೆ ಅದೇ ದಪ್ಪ ಮೆಣಸಿನ್ಕಾಯಿ. ದಪ್ಪ ಮೆಣಸಿನ್ಕಾಯಿ ಅಂದರೆ ದೊಡ್ಡ ಮೆಣಸಿನ್ಕಾಯಿ ಅಲ್ಲ, ಈ ಥರ ಉದ್ದುದ್ದ ಮೆಣಸಿನ್ಕಾಯಿ ದಪ್ಪದ ಬರುತ್ತಲ್ಲ ವೈಟ್ ಕಲರ್ದು, ಅದನ್ನು ತಗೊಂಡಿದ್ದೀನಿ. ನೀವು ಎಷ್ಟು ಜನ ಇದ್ದಾರೆ ಅನ್ನೋದ್ರ ಮೇಲೆ ಆ ಕ್ವಾಂಟಿಟಿ ತಗೊಳ್ಬೋದು. ಇನ್ನು ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಹುರಿಗಡಲೆ, ಪುಟಾಣಿ ಅಂತ ಹೇಳ್ತಾರಲ್ಲ ಅದು, ಮತ್ತು Black pepper ಇಡಿದು, ಮತ್ತು ಜೀರಿಗೆ ತೊಗೊಂಡಿದ್ದೀನಿ. ಆಮೇಲೆ ಕಲಿಸ್ಕೊಳ್ಳೋದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಒಂದೇ ಒಂದು ಹಸಿಮೆಣಸು ತೊಗೊಂಡಿದ್ದೀನಿ. ಖಾರ ನೀವು ಖಾರಕ್ಕೆ ತಕ್ಕಂತೆ ತಗೊಳ್ಬಹುದು. ಆಮೇಲೆ 2 ಮೀಡಿಯಮ್ ಸೈಜ್ ಆನಿಯನ್ನ ಈ ರೀತಿ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 2 ಲೆಮನ್ ತೊಗೊಂಡಿದ್ದೀನಿ. ಹಾಗೆ ಆಯಿಲ್, ಇದಿಷ್ಟು ಬೇಕು. ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಮೊದಲಿಗೆ ಈ ಒಂದು ಮೆಣಸಿನ್ಕಾಯಿನ ಚೆನ್ನಾಗಿ ತೊಳ್ಕೊಂಡು ಈ ರೀತಿ ಮಧ್ಯಕ್ಕೆ ಸೀಳ್ಕೋಬೇಕು. ಯಾಕೆಂತ ಹೇಳಿದರೆ ಒಳಗಡೆ ಇರುವಂಥ ಬೀಜನೆಲ್ಲ ನಾವು ಫಸ್ಟಿಗೆ ತಕ್ಕೊಳ್ಬೇಕು. ಇದನ್ನು ಬೀಜ ಇದ್ದರೆ ಅಷ್ಟು ಟೇಸ್ಟಿಯಾಗಿ ಬರೋದಿಲ್ಲ. ಹೀಗಾಗಿ ಕ್ವಿಕ್ಕಾಗಿ ಎಲ್ಲ ಮೆಣಸಿನ್ಕಾಯಲ್ಲೂ ಈ ಥರ ಭಾಗ ಮಾಡಿಕೊಂಡು ಸ್ಟಫಿಂಗ್ ಇದ್ರ ಒಳಗಡೆ ಹಾಕಬೇಕು. ಹೀಗಾಗಿ ನಾವು ಈ ಒಂದು ಬೀಜನೆಲ್ಲ ತೆಕ್ಕೊಳ್ಬೇಕು. ಇವಾಗ ಎಲ್ಲ ಮೆಣಸಿನ್ಕಾಯಿನೂ ಈ ಥರ ಹೊಟ್ಟೆ ಸೀಳಿ ಸೀಡ್ಸ್ ಎಲ್ಲ ತೆಕ್ಕೊಂಡು ಬಂದಿದ್ದೀನಿ. ನೆಕ್ಸ್ಟು ನಾವು ಇದಿಷ್ಟನ್ನು ರುಬ್ಕೊಂಡು ಬಂದ್ಬಿಡೋಣ. ತುಂಬ ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊಂಡು ಬರೋಣ. ಈಗ ಇದನ್ನು ಈ ಥರ ನೈಸಾಗಿ ರುಬ್ಕೊಂಡು ಬಂದಿದ್ದೀನಿ. ಇದಕ್ಕೆ ನಾವು ತುರಿದಿಟ್ಕೊಂಡಿರುವಂತಹ ಹಸಿ ಈರುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರು ಹಾಕ್ಕೊಳ್ದಲೇ ನೀಟಾಗಿ ಕಲಿಸ್ಕೊಳ್ಳೋಣ. ನೋಡಿ, ಈ ಥರ ಒಣ ಒಣನೇ ಈ ಥರ ಕಲಿಸ್ಕೊಂಡಿದ್ದೀನಿ. ನೀಟಾಗಿ ಕೈಯಲ್ಲಿ ಹಿಂಡಿ ಹಿಂಡಿ ಕಲಿಸ್ಕೋಬೇಕು, ಯಾಕೆಂದರೆ ಆನಿಯನ್ನು ನೀರು ಬಿಡುತ್ತೆ. ಇದಿಷ್ಟು ಆದ ನಂತರ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಿ ಮತ್ತೆ ನೀಟಾಗಿ ಕಲಿಸ್ಕೊಳ್ಬೇಕು. ಈ ಮಿಶ್ರಣ ಸ್ವಲ್ಪ ಹುಡಿ ಹುಡಿಯಾಗೇ ಇರಬೇಕು. ತುಂಬಕ್ಕೆ ಸ್ವಲ್ಪ ಗಟ್ಟಿಯಾಗೋ ಥರ ಮಾತ್ರ ನೀರು ಹಾಕ್ಕೊಳ್ಬೇಕು ಅಷ್ಟೇ. ನೋಡಿ, ಇಷ್ಟು ಪುಡಿ ಪುಡಿ ಆಗೋ ಥರನೇ ಕಲಿಸ್ಕೊಂಡಿದ್ದೀನಿ. ತುಂಬ ನೀರು ಹಾಕಿ ಮೆಡ್ಡೆ ಮಾಡ್ಕೋಬಾರ್ದು. ಈ ಥರ ಕೈಯಲ್ಲಿ ಹಿಂಗೆ ಮಾಡಿದರೆ ಹೀಗೆ ಕೂರೋ ಥರ ಕಲಿಸ್ಕೊಂಡ್ರೆ ಸಾಕು. ಈಗ ಒಂದೊಂದೇ ಮೆಣಸಿನ್ಕಾಯಿ ತೊಗೊಂಡು ಇದನ್ನು ತುಂಬೋಣ. ಸ್ಟಫಿಂಗ್ ಮಾಡ್ಕೋಬೇಕು. ಸ್ವಲ್ಪ ಒತ್ತಿ ಒತ್ತಿ ತುಂಬಬೇಕು, ಯಾಕೆಂದರೆ ಇದು ತುಂಬ ಬಿಡಿ ಬಿಡಿ ಇರೋದ್ರಿಂದ ನಾವು ಕಾವಲಿ ಮೇಲೆ ಇಟ್ಟಾಗ ಬಿಚ್ಚೋಗಬಾರ್ದು. ಸೊ ಹೀಗಾಗಿ ಹಿಂಗೆ ಒತ್ಕೊಂಡು ತುಂಬ್ಕೋಬೇಕು ನೀಟಾಗಿ, ಎಲ್ಲ ತುದಿ ತನ್ಕೊಂಡು ತುಂಬ್ಕೊಳ್ಳೋಣ. ಮೆಣಸಿನ್ಕಾಯಿ ಕೆಲವೊಂದು ಸತಿ ಖಾರ ಇರುತ್ತೆ, ಅದು ನೀವು ಭಾಗ ಮಾಡ್ತಾ ನೀವು ಬೀಜ ತೆಗಿತಾನೆ ನಿಮಗೆ ಗೊತ್ತಾಗುತ್ತೆ ಅದು ಖಾರ ಇದೆಯಾ ಏನೋ ಅಂತ. ಸೊ ಈ ಮೆಣಸಿನ್ಕಾಯಿ ಅಷ್ಟು ಖಾರ ಇದ್ದಂಗೆ ಇರಲಿಲ್ಲ, ಅದಕ್ಕೆ ನಾನು ಸ್ವಲ್ಪ ಖಾರ ಹೆಚ್ಚಿಗೆ ಹಾಕ್ಕೊಂಡಿದ್ದೀನಿ ಇದರಲ್ಲಿ. ನೋಡಿ, ಈ ಥರ ಸ್ಟಫಿಂಗ್ ಮಾಡ್ಕೊಳ್ಬೇಕು ಹೀಗೆ. ಈಗ ಎಲ್ಲದಕ್ಕೂ ನಾನು ತುಂಬ್ಕೊಂಡು ಬರ್ತೇನೆ. ಇವಾಗ ನೀಟಾಗಿ ಎಲ್ಲ ಮೆಣಸಿನ್ಕಾಯಿಗೂ ಸ್ಟಫಿಂಗ್ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡ್ಕೊಂಡು ಬಂದ್ಬೇಡ. ಹೇಗೆ ಫ್ರೈ ಮಾಡೋದು ಅಂತಲೂ ತೋರಿಸ್ತೀನಿ. ಎಲ್ಲ ಸೈಡಲ್ಲೂ ಕೂಡ ಅದು ನೀಟಾಗಿ ಫ್ರೈ ಆಗಬೇಕು. ಆ ಸಿಪ್ಪೆ ಇದೆಯಲ್ಲ ಅದು ಎದ್ದು ಬರುತ್ತೆ, ಅಲ್ಲಿ ತನಕ ಕ್ಲೀನಾಗಿ ಫ್ರೈ ಆಗಬೇಕು. ಆವಾಗ ಮಾತ್ರ ತಿನ್ನೋದಕ್ಕೆ ಸ್ಮೂತಾಗಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಕಾವಲಿ ಕಾದಿದೆ. ಸೊ ಕಾವಲಿ ಮೇಲೆ ಮೊದಲಿಗೆ ಎಣ್ಣೆ ಹಾಕ್ಕೊಂಡು ಇದನ್ನೆಲ್ಲ ಇಟ್ಕೊಂಡಿದ್ದೀನಿ ನೋಡಿ. ಎಲ್ಲ ಕಡೆನೂ ನೀಟಾಗಿ ಎಣ್ಣೆ ಬರೋ ಥರ ಹಾಕ್ಕೋಬೇಕು ನಾವು. ಮೇಲ್ಗಡೆ ಫಸ್ಟ್ ಸ್ವಲ್ಪ ಹಾಕ್ಕೋಬಿಡೋಣ ಎಣ್ಣೆನ. ಫಸ್ಟಿಗೆ ಫ್ರೈ ಮಾಡ್ತಾ ಸ್ವಲ್ಪ ಚಟ ಚಟ ಅನ್ನತ್ತೆ, ಅದೇನು ಹೆದರೋದು ಬೇಡ. ತೊಟ್ಟಿಟ್ಕೊಂಡು ಬೇಕಾದ್ರೂ ಹೀಗೆ ತಿರ್ಗಿಸ್ತಾ ತಿರ್ಗಿಸ್ತಾ ಫ್ರೈ ಮಾಡ್ಕೊಳ್ಬೋದು. ಆದಷ್ಟು ನಾವು ಸ್ಟ್ರೇಟ್ ಇರುವಂಥ ಮೆಣಸಿನ್ಕಾಯಿ ತೊಗೊಂಡ್ರೆ ತುಂಬ ಈಸಿ ಆಗುತ್ತೆ. ಅದಿಲ್ಲ ಅಂತ ಹೇಳಿದರೆ ಈ ಥರ ಬ್ರಷ್ ಮಾಡ್ಕೊಂಡ್ಬಿಡ್ಬೋದು. ಆಯಿಲ್ನ ನೀಟಾಗಿ ಎಲ್ಲ ಕಡೆ ಬ್ರಷ್ ಮಾಡ್ಬೋದು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಯಾಕೆಂತ ಹೇಳಿದರೆ ಅದು ಹಸಿ ಹಿಟ್ಟನ್ನು ನಾವು ಹಾಕಿರೋದ್ರಿಂದ ನೀವು ಫುಲ್ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಂದೇ ಸತಿ ಸುಟ್ಟೋಗ್ಬಿಡುತ್ತೆ. ಅದಕ್ಕೆ
ನೋಡಿ, ಬಿಸಿ ಬಿಸಿಯಾಗಿರುವಂಥ stuffed mirchi ರೆಡಿಯಾಗಿದೆ. ನೋಡಿದ್ರೇ ಹಾಗೆ ಬಾಯಲ್ಲಿ ನೀರು ಬರ್ತಾ ಇರುತ್ತೆ. ಮೇಲ್ಗಡೆಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಹಾಗೆ ಲೆಮನ್ ಹಾಕ್ಕೊಂಡು ತಿಂತಾ ಇದ್ದರೆ ಈ ಮಳೆ ಬರ್ತಾ ಇರೋದಕ್ಕೂ ಸ್ವರ್ಗ ಸ್ವರ್ಗ. ನೋಡಿ, ಮಳೆ ಬರ್ತಾ ಇದೆ, ಆಹಾ ಸ್ವರ್ಗ.
ಈ ಥರ ಮಾಡಿಕೊಂಡು ತಿಂತಾಯಿದ್ರೆ ಎಷ್ಟು ತಿಂತೀವಿ ಅನ್ನೋದೇ ಗೊತ್ತಾಗಲ್ಲ. ಇದು ನಮ್ಮಮ್ಮ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ, ಅಪ್ಪಂಗೂ ಕೂಡ ಇದು ತುಂಬ ಇಷ್ಟ, ಸಂಜುಗೂ ತುಂಬ ಇಷ್ಟ ಇದು. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನನ್ನ ಆವಿಷ್ಕಾರ ಚಾನಲ್ನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.